ಯಪ್ಪ ಬಸ್ಸು, ಎಷ್ಟರ ನಿನಗೆ ಹೊಟ್ಯಾಗುರಿ ಬಿತ್ತ ನನ್ನ ಆತ್ಮೀಯ ಗೆಳೆಯ. ಇದು ಅಕಡ, ಇದು ಅಕಡ. ಕಬಡ್ಡಿ ಆಡೋ ಹೊತ್ನ್ಯಾಗ ಯಾರ್ ಕಾಲ್ ಹಿಡಿದು ಯಾರ್ ಚಕ್ತ ಅಂತ ಯಾರಿಗೂ ಗೊತ್ತಿರಂಗಿಲ್ಲ. ನಿಮ್ದ ಬ್ಯಾರೆ, ಈ ಜೀವ ಅನಾಹುತ ಅಂದ್ರನ ಬ್ಯಾರೆ. ನಾ ಚುಚ್ಚಾಕ ಬಲ ಜೋರ ಬಸ್ಸು, ನೀ ಸುಮ್ಮ ಮಲಗಬಾರ. ಬಿಟ್ಟು ಹೋದ ಹುಡುಗರ ಹೊಳ್ಳಿ ಬರ್ಬೇಕು ನಮ್ಮ ಅಂತೇಳಿ ಅಂತದ ಬರ್ದಿಟ್ಟೇನಿ. ಗುರುಗಳೇ, ಗುರುಗಳೇ, ಅವರ ಸವಾಲಿ ಗೊತ್ತು. ಪಾಂಡವರ ವನವಾಸದಲ್ಲಿ ಬಾಬು ದೋಸ್ತಿ ಮಾಡೇವಿ ಮನಿ ಒಳಗ, ಹೊರಗೆ ಬಂದ ಮ್ಯಾಗ ಇದು ಅಕಡ, ಇದು ಅಕಡ. ಕಬಡ್ಡಿ ಆಡೋ ಹೊತ್ನ್ಯಾಗ ಯಾರ್ ಕಾಲ್ ಹಿಡಿದು ಯಾರ್ ಚಕ್ತ ಅಂತ ಯಾರಿಗೂ ಗೊತ್ತಿರಂಗಿಲ್ಲ. ಅದೇ ರೀತಿ ಅಂತ ನಮ್ಮ ಸವಾಲಿಗೆ ಉತ್ತರ ಬರ್ಕೋರಿ ಹಿರಿಯರ. ಆಶ್ಲೇಷ ನಕ್ಷತ್ರದಲ್ಲಿ ಪಿತೃಗಳನ್ನು ಅರ್ಚಿಸಿದವನು ಏನನ್ನು ಹೊಂದುವನು ಅಂತ ಕೇಳಿದ್ರಿ. ವೀರರಾದ ಪುತ್ರರನ್ನು, ವೀರರಾದ ಪುತ್ರರನ್ನು ಬರ್ಕೊಡ್ರಿ. ನೋಡ ಬಸ್ಸು ಮಾಸ್ತರ, ವೇದ ನೋಡಿ ವಾದ ಹಾಕಬೇಕ, ಸ್ವಾದ್ಗೇಡಿ ಹಂಗ ಹಗನ ಮಾಡೋದ್ಯಾಕ? ನಾವು ಜನಪದ ಇನ್ನು 2 ದಿವಸ ವಿಡಿಯೋ ಅಂದಿದ್ದಕ್ಕ ಎಷ್ಟರಲ್ಲಿ ನಿನ್ ಹೊಟ್ಯಾಗ ಉರಿ ಬಿತ್ತ ನನ್ನ ಆತ್ಮೀಯ ಗೆಳೆಯ. ಅಲ್ಲ, ನೀವೆಲ್ಲರೂ ಮಾಡಿದ್ರಿ ವಿಡಿಯೋನ, ನಿಮ್ದ ಬ್ಯಾರೆ, ಈ ಜೀವ ಅನ್ನ ಹುತ್ತ ಅಂದ್ರನ ಬ್ಯಾರೆ. ಸಾಧ್ಯ ಅಲ್ಲ, ಅಸಾಧ್ಯನೂ ಆಗೋದಿಲ್ಲ. 26ನೇ ತಾರೀಕಿಗೆ ಬಾ ಶಾಮನೂರಿಗೆ ಮಾಸ್ತರ, ಅಲ್ಲೇ ನಾಟಕ ಐತಿ, ಕಣ್ಣಿಟ್ಟ ಖಳನಾಯಕ. ಅಲ್ಲಿ ಹಾಸ್ಯ ಪಾತ್ರ ಮಾಡಿ ನಾನು. ಏನ ನನ್ನ ಪಾತ್ರ ಏನ? ಡಾಕ್ಟರ್ ಪಾತ್ರ. ಸಾಹಿತ್ಯ ಹೆಂಗ ಬರ್ದಿಟ್ಟೆ ಅಂದ್ರ ಅದಕ್ಕ ನಾ ಚುಚ್ಚಾಕ ಬಲ ಜೋರ, ನೀ ಸುಮ್ಮ ಮಲಗಬಾರ. ಹೆಂಗ ನಂದು ಡಾಕ್ಟರ್ ಪಾತ್ರ ಗುರುಗಳಲ್ಲೇ ಸೂಜಿ ಮಾಡೋಣ ಉಸ್ತ. ನಾ ಚುಚ್ಚಾಕ ಬಲ ಜೋರ ಬಸ್ಸು, ನೀ ಸುಮ್ಮ ಮಲಗಬಾರ. ಬಿಡ, ಅದು ಅಲ್ಲೇ, ಇದು ಇಲ್ಲೇ. ಅದು ವಿಡಿಯೋ ಮಾಡೋದು ಯಾವ್ದು ಸ್ಟೋರಿ ಅಲ್ಲ. ನಿಮ್ಮಂಗ ಬಿಯರ್ ಬಾಟ್ಲಿ ಕೈ ಹಿಡ್ಕೊಂಡು ಅಂಟಂಗ ರೊಯ್ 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 ಅಂತವಲ್ಲ. ಫೀಲಿಂಗ್ ಇರ್ಬೇಕ, ಒಂದ್ ಅರ್ಥ ಇರ್ಬೇಕು. ಸಾಹಿತ್ಯ ಮಾಡಿದ್ರೆ ನೀನು ಚಂದ ಮಾಡಿ, ಮಾಡಿಲ್ಲ ಅಂತಲ್ಲ, ನೀನು ಚಂದ ಐತಿ, ನಿಂದು ಎಲ್ಲ ಒಳ್ಳೆ ಐತಿ, ಗುಣ ಐತಿ, ಅರ್ಥ ಐತಿ. ಆದ್ರ ಹುಡುಗಿ ಕರ್ಕೊಂಬಂದು ಹುಡುಗಿ ಮಕ್ಕಳು ಮ್ಯಾಗ ಅಂತದಿಲ್ಲ ನನ್ ಕಡೆಗೆ. ನಂದ ಬೇರೆ ಐತಿ. ಲವ್ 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 ಫೀಲಿಯರ್ ಐತೋ ಭಯೇ. ಬಿಟ್ಟು ಹೋದ ಹುಡುಗರ ಹೊಳ್ಳಿ ಬರ್ಬೇಕು ನಮ್ಮ ಅಂತೇಳಿ ಅಂತದ ಬರ್ದಿಟ್ಟೇನಿ. ಎಲ್ಲ ಮಾತಾಡ ಬೇರೆ, ಈ ಅನಾವತ ಜೀವನ ಬೇರೆ.
ನೀ ಅಂದ ಲಗಲೆಗ ಅಣ್ಣ ನನ್ನ ಊರು ಊರು ಹೌದ. ಯಾಕಂತಂದ್ರ ಯೂಟ್ಯೂಬರ್ಗೆ ಯಾಕಂತಂದ್ರ ಇದ್ದಕ್ಕಿದ್ದಂಗ ಹಾಡಿದ್ರೆ ಕಾಪಿರೇಟ್ ಬರ್ತಾವ. ಡಿಫ್ರೆಂಟ್ ಆಗಿ ಹಾಡ್ಬೇಕು. ಬೀಟ್ ಬಿಟ್ಟು ಹಾಡಿದ್ರ ಕಾಪಿರೇಟ್ ಬರೋದಿಲ್ಲ. ಅದಕ್ಕೆ ಹಂಗ ಮಾಡ್ತೇನೆ ನಾನು. ಸಣ್ಣ ಇನ್ನು ನೀವು ಬೇಡ. ಒಂದ ಮೈಲಾರ ಲಿಂಗಪ್ಪನ ಪದ ಹಾಡಂದಾರ, ನನಗೆ ಎಷ್ಟು ಗೊತ್ತದ ಅಷ್ಟು ಹಾಡ್ತೀನಿ. ಜೋಡ ಎತ್ತಿನ ಬಂಡಿ ಹೂಡಿ ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಬಂದು ಬಳಗ ಗೆಳೆಯರು ಕೂಡಿ ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಜಾತ್ರೆ ಮಾಡೋಣ ನವ ಕುಣಿದಾಡಿ, ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಜಾತ್ರೆ ಮಾಡೋಣ ನವ ಕುಣಿದಾಡಿ. ಮೈಲಾರ ಬಸವ ನಿನಗ ಮಾಡ್ತೀವ ನಾನು ಅಡಿಕೆಲಿ ಹಾಕೋಲೆ ತಂಡಿ ಹತ್ತೈತಿಯಲ್ಲ, ತಂಡಿ ಹತ್ತಿ ಆಲ್ರೆಡಿ. ಯಾಕಂದ್ರೆ ಆರಾಮಿಲ್ಲ, ನಿಮ್ಗೆ ಗೊತ್ತೈತಿ. ಫೋನ್ ಹಚ್ಚಿ ನಿನಗ ದೋಸ್ತ ನನ್ಗೆ ಆರಾಮಿಲ್ಲ ಅಂತೇಳಿ. ಏನ ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಜಾತ್ರೆ ಮಾಡೋಣ ನವ ಕುಣಿದಾಡಿ, ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಜಾತ್ರೆ ಮಾಡೋಣ ನವ ಕುಣಿದಾಡಿ. ಗುರುಗಳ ಸಾಲಗಾವ್ ನಾರಾಯಣ ಗುರುಗಳು ಹರಪಳ್ಳಿ ಸೈಡ್ ಮೈಲಾರ ದಾಟಿ ಹೋಗ್ತಾರಿಲ್ರುಗಳು. ಎಷ್ಟೋ ಸಲ ಹೋಗ್ಯಾರ, ಎಷ್ಟೋ ಸಲ ಬದಲಿ ಮಾಡ್ಯಾರ. ಹೋಗುವಾಗ ಗುರುಗಳ ಈ ಸೀಸನ್ ಒಳಗ ಕಬ್ಬಿನ ಗಾಡಿ ಜಾಸ್ತಿ ಬರ್ತಿರ್ತಾವಲ್ಲೇ, ಹೌದಲ್ರಿ? ಅಂದ್ರ ದುಗ್ಗತಿ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರ ಕಬ್ಬಿನ ಲೋಡ್ ಜಾಸ್ತಿ ಬರ್ತಿರ್ತಾವ. ಅಲ್ಲಿ ಏನ್ ಮಾಡ್ಬೇಕ? ಚಂದ ಹೊಡಿಯಚ್ಚ ಕಡಿ ಹಿಂದ ಮುಂದ ಗಾಡಿ ನೋಡಿ, ಮೈಲಾರ ದಾರಿ ಹಿಡಿ 7 ಕಿಲೋಮೀಟರ್.
ಮೈಲಾರಿ, ನೀನು ಬೈಕ್ ಹೊಡಿಬೇಕಾದ್ರಷ್ಟ ಮೆಲ್ಲ ಹೊಡಿ. ಪಲ್ಸರ್ ಬೈಕ್ ಕೊಟ್ರ ಕೊಡೋಲ್ಲ ಅದನ್ನ. ಚಂದ ಹೊಡಿ ಚಕಡಿ ಹಿಂದ ಮುಂದ ಗಾಡಿ ಓಡಿ, ಮೈಲಾರ ದಾರಿ ಹಿಡಿ, ಏಳು ಕೋಟಿ ನಾನು ನೋಡಿ. ಜೋಡ ಎತ್ತಿನ ಬಂಡಿ ಹೂಡಿ, ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಬಂಧು ಬಳಗ ಗೆಳೆಯರು ಕೂಡಿ, ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಜಾತ್ರೆ ಮಾಡೋಣ ನವಕುಲ ಬ್ಯಾಡಿ. ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಜಾತ್ರೆ ಮಾಡೋಣ ನವಕುಲ ಬ್ಯಾಡಿ. ಅಲ್ಲೇನ್ ಮಾಡ್ಬೇಕ? ನಮ್ಮನ್ನ ಮ್ಯಾಗ ಕುಂದರ್ಸಿ ನಮ್ಮಪ್ಪನ ವಯಸ್ಸಿನ ಗುರುಗಳ ಕೆಳಗ್ ಕುಂತಾರಂದ್ರ ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಮರ್ಯಾದೆ ಬೆಲೆ ಕೊಡ್ಬೇಕು. ಏನ ಅವರ ಎಡಗಾಲಿನ ಹೆಬ್ಬಟ್ಟಿನ ಕಿಮ್ಮತ್ತಿಲ್ಲವ. ಏನ ಕರಿಗಡಬ ತುಪ್ಪ ದೇಡಿ, ಕೋಳಿಗೆ ನಡುವು ನಡಿ, ಹಣಿ ತುಂಬ ಬಂದರ ಬಡಿ, ಏಳು ಕೋಟಿ ನಾನು ನೋಡಿ. ಹಂಗ ಮೈಕ್ ಸಿಕ್ಕೈತಿ ಅಂತೇಳಿ ಹೆಂಗ ಬೇಕ ಹಂಗ ಮಾತಾಡುವಲ್ಲ ಬಸ್ಸು. ಕೊಡ್ತೀಯ? ಕೊಡಕತ್ತ ಬೆಳಕ್ ಕೊಡಕತ್ತ. ಈಗ ಬ್ಯಾಡ ಕಿಸ್ಸಿಂದೆಲ್ಲ ವ್ಯವಹಾರ. ಕಿಸ್ಸಿ ಮಾತ್ ಹೊಂಟ್ರ ಮೂಡ್ ಬ್ಯಾರೆ ಕಡೆ ಹೋಗೈತಿ ಇಲ್ಲ. ಕರಿಗಡಬ ತುಪ್ಪ ದೇಡಿ, ಕೋಳಿಗೆ ನಡುವು ನಡಿ, ಹಣಿ ತುಂಬ ಬಂದರ ಬಾಡಿ, ಏಳು ಕೋಟಿ ನಾನು ನೋಡಿ. ಜೋಡ ಎತ್ತಿನ ಬಂಡಿ ಹೂಡಿ, ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಬಂಧು ಬಳಗ ಗೆಳೆಯರು ಕೂಡಿ. ಗೆಳೆಯ, ಮೊಬೈಲ್ ನೋಡಿ ಹಾಡಬೇಡ ದೋಸ್ತ, ಮೊಬೈಲ್ ನೋಡ್ಬೇಡ. ನನ್ನ ಯಾಕೆ ನೋಡ್ತೀವಲ್ಲೇ ಹುಚ್ಚ, ಅಲ್ಲಿ ನೋಡು. ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಜಾತ್ರೆ ಮಾಡೋಣ ನವಕುಲ ಜಾತ್ರೆ. ಮೈಲಾರ ಜಾತ್ರೆಗೆ ಹೋಗೋಣ ನಡಿ, ಜಾತ್ರೆ ಮಾಡೋಣ ನವಕುಲ ಜಾತ್ರೆ.
ಧಾರವಾಡ ಜಿಲ್ಲಾ ತಾಲೂಕಿನ್ಯಾಗ ಕಣಿವಿ ಹೊನ್ನಾಪುರ ಹುಡುಕಾಡಿ ಆಂಜನೇಯನ ಗುಡಿ ಮಸ್ತ ನೀನು ಕಾಯಿ ಮಾಡಿ. ಮುಂದಂಗ ಹಾವೇರಿ ಜಿಲ್ಲಾ ತಾಲೂಕಿನ್ಯಾಗ ಕಮ್ಮನ ಕಟ್ಟಿ ಹುಡುಕಾಡಿ ಮಸ್ತ ಆಂಜನೇಯನ ಗುಡಿ ಒಂದ ನೀನು ಕಾಯಿ ಮಾಡಿ. ಮಸ್ತ ಐತಿ ಆದಿಶಕ್ತಿ ಗುಡಿ, ಭಕ್ತಿಲಿಂದ ಬಂದ ಮಾಸ್ತರ ನೀ ಕಾಯಿ ಒಡಿ. ಬಂದು ಬಳಗ ಗೆಳೆಯರು ಕೂಡಿ ಮೈಲರ ಜಾತ್ರೆಗೆ ಹೋಗೋಣ ನಡಿ, ಜಾತ್ರೆ ಮಾಡೋಣ ನವ ಕುಣುಜಾಡಿ. ಸವಾಲ ಬರ್ಕೋರಿ ಹಿರಿಯರ, ಸವಾಲಿಗೆ ಉತ್ತರ ಕೊಡ ನನ್ನ ಆತ್ಮೀಯ ದೋಸ್ತಿಗೆಳೆಯ ದರ್ಬಾರ. ಯಾವ ನಕ್ಷತ್ರದಲ್ಲಿ ಪಿತೃಗಳನ್ನು ಆರಾಧಿಸಿದ ನರನು, ಯಾವ ನಕ್ಷತ್ರದಲ್ಲಿ ಪಿತೃಗಳನ್ನು ಆರಾಧಿಸಿದ ನರನು ಸೌಭಾಗ್ಯ ಫಲಗಳನ್ನು ಅನುಭವಿಸುತ್ತಾನೆ. ಸೌಭಾಗ್ಯ ಫಲಗಳನ್ನು ಅನುಭವಿಸುತ್ತಾನೆ. ಸೌಭಾಗ್ಯ ಫಲಗಳನ್ನು ಅನುಭವಿಸುತ್ತಾನೆ. ಬರ್ಕೊಂಡ್ರಿ.